ಹರೀಶ್ ಪೂಂಜಾರ್ ಅವರು ಹೇಳ್ತಾರೆ, ಭಾರತ್ ಮಾತಾ ಕಿ ಜೈ ಹೇಳಿದ್ದಕ್ಕೆ ಹಲ್ಲೆ ಮಾಡಿದ್ದಾರೆ, ಚೂರಿಯಿಂದ ತಿವಿದಿದ್ದಾರೆ ಅಂತೇಳಿ ಕಪೋಲ ಕಲ್ಪಿತ ಸುಳ್ಳನ್ನು ಹೇಳಿದ್ದಾರೆ. ಹರೀಶ್ ಪೂಂಜಾರ್ ಅವರು ಪತ್ರಿಕೆ ಹೇಳ್ತಾ ಇದ್ದಾರೆ, UT Khader ಅವರ ಕ್ಷೇತ್ರದಲ್ಲಿ ಇರುವ ಮಸೀದಿಗಳಲ್ಲಿ ಶಸ್ತ್ರಾಸ್ತ್ರವನ್ನು ಸಂಗ್ರಹಿಸಿದ್ದಾರೆ, ಇದರ ಬಗ್ಗೆ ತಪಾಸಣೆ ಮಾಡಬೇಕು ಅಂತ ಹೇಳ್ತಾರೆ. ಅಲ್ಲದೆ ದಕ್ಷಿಣ Kannada ಜಿಲ್ಲೆಯ ಎಲ್ಲ ಮಸೀದಿಗಳಲ್ಲಿ ಅಕ್ರಮವಾದ ಶಸ್ತ್ರಾಸ್ತ್ರ ಸಂಗ್ರಹ ಇದೆ, ಇದರ ಬಗ್ಗೆ ತನಿಖೆ ಮಾಡಬೇಕು, ಪರಿಶೀಲನೆ ಮಾಡಬೇಕು ಅಂತ ಹೇಳಿಕೆ ಕೊಡ್ತಾರೆ. ನಾನು ಮಾನ್ಯ ಶಾಸಕರಾದ ಹರೀಶ್ ಪೂಂಜಾರ್ ಅವರ ಹತ್ರ ಹೇಳಿಕಿರುವುದಿಷ್ಟೇ, ಕಳೆದ ಒಂದು ವರ್ಷಗಳ ಹಿಂದಿನಿಂದ ನಿಮ್ಮ ಸರ್ಕಾರ ಇತ್ತು, ಕಳೆದ 6 ವರ್ಷಗಳಲ್ಲಿ ನೀವು ಶಾಸಕರಾಗಿದ್ದೀರಿ, ನಿಮ್ಮದೇ ಸರ್ಕಾರ ಇತ್ತು, ಆಡಳಿತ ಯಂತ್ರ ನಿಮ್ಮ ಕೈಯಲ್ಲಿತ್ತು, ಪೊಲೀಸ್ ಇಲಾಖೆ ನಿಮ್ಮ ಕೈಯಲ್ಲಿತ್ತು. ಆಗ ನೀವು ಯಾಕೆ ಈ ಮಸೀದಿಗಳಲ್ಲಿರುವ ಅಕ್ರಮ ಶಸ್ತ್ರಾಸ್ತ್ರಗಳನ್ನು ಭೇದಿಸಲಿಕ್ಕೆ ಯಾಕೆ ಹೋಗಲಿಲ್ಲ? ಯಾರಾದರೂ ನಿಮ್ಮ ತಡೆದಿದ್ದಾರಾ? ಮಸೀದಿಗಳಲ್ಲಿ ಶಸ್ತ್ರಾಸ್ತ್ರ ಸಂಗ್ರಹ ಮಾಡ್ತಾ ಇದ್ದೀರಿ ಅಂತ ಹೇಳಿಕೆ ಕೊಟ್ಟಿದ್ದಾರಲ್ಲ, ನಿಮ್ಮನ್ನು ನಾನು ಆಹ್ವಾನಿಸ್ತಾ ಇದ್ದೇನೆ ಮತ್ತು ನಿಮ್ಮ ಹತ್ರ ಒಂದು ಚಾಲೆಂಜ್ ಆಗ್ತಾ ಇದ್ದೇನೆ. ನೀವು ನಿಮ್ಮ ಹೇಳಿಕೆಯನ್ನು ಮಸೀದಿಗೆ ಬಂದು ಪರಿಶೀಲನೆ ಮಾಡಿ ಶಸ್ತ್ರಾಸ್ತ್ರ ಇರುವುದನ್ನು ಸಾಬೀತುಪಡಿಸಬೇಕು. ಅಲ್ಲದಿದ್ದರೆ ನೀವು ಬಹಿರಂಗವಾಗಿ ನೀವು ಕ್ಷಮೆಯನ್ನು ಕೇಳಬೇಕು. ಹರೀಶ್ ಪೂಂಜರೆ, ನೀವು ಕ್ಷಮೆಯನ್ನು ಕೇಳಬೇಕು. ನೀವು ಮಸೀದಿಗಳಲ್ಲಿ ಅಕ್ರಮ ಶಸ್ತ್ರಾಸ್ತ್ರ ಅಂತ ಹೇಳ್ತಾ ಇದ್ದೀರಿ. ನೀವು ನಿರಂತರವಾಗಿ ಬೆಳ್ತಂಗಡಿಯಲ್ಲಿ ಅಕ್ರಮ ಚಟುವಟಿಕೆಗಳು ನಡೀತಾ ಇದೆ. ಈ ಅಕ್ರಮ ಚಟುವಟಿಕೆಗಳಿಗೆಲ್ಲ ನಾಯಕತ್ವ ಕೊಡುವವರು ನೀವೇ. ಅಕ್ರಮ ಗಣಿಗಾರಿಕೆ ಆಗ್ತಾ ಇದೆ, ಮರವನ್ನು ಕದ್ದು ಸಾಗಾಟ ಮಾಡ್ತಾ ಇದ್ದಾರೆ, ಅಕ್ರಮ ಮರಳುಗಾರಿಕೆ ಆಗ್ತಾ ಇದೆ, ಇದೆಲ್ಲ ನಿಮ್ಮ ಬೆಂಬಲಿಗರು ಅವ್ಯಾಹತವಾಗಿ ಮಾಡ್ತಾ ಇದ್ದಾರೆ. ನೀವು ಮಸೀದಿಗಳಲ್ಲಿ ಅಕ್ರಮ ಶಸ್ತ್ರಾಸ್ತ್ರ ಅಂತ ಹೇಳ್ತಾ ಇದ್ದೀರಿ. ನೀವು ಶಾಸಕರಾಗಿದ್ದಾಗ ಬೆಳ್ತಂಗಡಿಯಲ್ಲಿ ನಿಮ್ಮದೇ ಅಲ್ಪಸಂಖ್ಯಾತ ಮೋರ್ಚಾದ ಜನರನ್ನೆಲ್ಲ ಸೇರಿಸಿ ನಾನು ಕೆಲವು ಮಸೀದಿಗಳಿಗೆ ಅನುದಾನ ಕೊಟ್ಟಿದ್ದೇನೆ, ರಾಜಧರ್ಮ ಪಾಲನೆ ಮಾಡುವಂಥವಂತೆಲ್ಲ ಬಹಳ ಒಳ್ಳೆಯ ಮಾತುಗಳನ್ನು ಹೇಳಿದ್ದೀರಿ. ನೀವು ಕೊಟ್ಟಂಥ ಮಸೀದಿಯ ಸಣ್ಣ ಅನುದಾನಗಳೆಲ್ಲ ಯಾಕೆ ಕೊಟ್ಟದ್ದು ಎಂಬುದಕ್ಕೆ ನೀವು ಸ್ಪಷ್ಟನೆಯನ್ನು ಕೊಡಬೇಕು. ಅದು ಈ ರೀತಿ ಅಕ್ರಮ ಶಸ್ತ್ರಾಸ್ತ್ರವನ್ನು ಸಂಗ್ರಹ ಮಾಡಲಿಕ್ಕೆ ನೀವು ಕೊಟ್ಟ ಪ್ರೋತ್ಸಾಹ ಎಂಬುದನ್ನು ನೀವು ಬಹಿರಂಗಪಡಿಸಬೇಕಾಗ್ತದೆ. UT Khader ಅವರಿಗೆ ಮಾತಾಡ್ತಾ ನೀವು ಹೇಳ್ತೀರಿ, UT Khader ಅವರು ಮುಸಲ್ಮಾನರಿಗೆ ಮಾತ್ರ ಶಾಸಕರ ಅಂತ ಪ್ರಶ್ನೆ ಮಾಡಿದ್ದೀರಿ ನೀವು. ಅಲ್ಲ, UT Khader ಮುಸಲ್ಮಾನರಿಗೆ ಮಾತ್ರ ಶಾಸಕ ಅಲ್ಲ, UT Khader ಎಲ್ಲ ಸಮುದಾಯದ ಜನರ ಶಾಸಕ. ಆದರೆ ಹರೀಶ್ ಪೂಂಜಾರವರೇ, ನಿಮ್ಮ ಮಾತನ್ನೇ ಮತ್ತೆ ನೀವು ಕೇಳುವಂತಾಗಿ ಬೆಳ್ತಂಗಡಿಯಲ್ಲಿ ಸಾರ್ವಜನಿಕ ಸಭೆಯಲ್ಲಿ ನೀವು ಮಾಡ್ತಾ ಇರ್ತಾ ಹೇಳ್ತೀರಿ, ನನಗೆ ಮುಸಲ್ಮಾನರ ಮತ ಬೇಡ, ಹಿಂದೂಗಳ ಮತ ಮಾತ್ರ ಸಾಕು ಅಂತ ಹೇಳ್ತಾ ಇದ್ದೀರಿ ನೀವು. ಆದರೆ ಖಾದರ್ ಯಾವತ್ತೂ ಈ ರೀತಿ ಮಾತಾಡಲಿಲ್ಲ. ಖಾದರ್ ಬಗ್ಗೆ ಇಡೀ ಕರ್ನಾಟಕ ರಾಜ್ಯದಲ್ಲಿ ಒಳ್ಳೆಯ ಹೆಸರಿದೆ, ಸರ್ವಧರ್ಮರನ್ನು ಪ್ರೀತಿಸುವಂತಹ ಖಾದರ್ ಅಂತ ಹೇಳಿ ಹೆಸರಿದೆ. ಆದರೆ ನೀವು ಅವರಿಗೆ ಕರ್ನಾಟಕದ ವಿಧಾನಸಭೆಯಲ್ಲಿ ಸದನವೀರ ಅಂತ ಪ್ರಶಸ್ತಿಯನ್ನು ಕೊಟ್ಟು ಗೌರವಿಸಿದ್ದಾರೆ. ಆದರೆ ಹರೀಶ್ ಪೂಂಜಾರವರೇ, ಕಳೆದ 5 ವರ್ಷಗಳಿಂದ ನಿಮ್ಮ ಬಾಯಿಂದ ಒಂದು ಒಳ್ಳೆಯ ಮಾತನ್ನು ಕೇಳಲಿಕ್ಕೆ ಈ ದಕ್ಷಿಣ Kannada ಜಿಲ್ಲೆಯಿಂದ ಜನರಿಂದ ಸಾಧ್ಯ ಆಗಲಿಲ್ಲ. ಪ್ರತಿ ಬಾರಿ ಜನರನ್ನು ಕೆರಳಿಸುವಂತಹ, ಪ್ರಚೋದಿಸುವಂತಹ, ಧರ್ಮಗಳ ಮಧ್ಯೆ ವಿಷ ಬೀಜ ಬಿತ್ತುವಂತಹ ಮಾತುಗಳನ್ನೇ ನಿರಂತರವಾಗಿ ನೀವು ಮಾತಾಡ್ತಾ ಇದ್ದೀರಿ. ಆದ್ದರಿಂದ ನಿಮಗೆ ಸದನವೀರ ಅಲ್ಲ, ಒಂದು ವೇಳೆ ನಿಮಗೆ ಪ್ರಶಸ್ತಿ ಬರುವುದಾದರೆ ಅದು ಕದನವೀರ ಪ್ರಶಸ್ತಿ ಬರ್ತದೆ. ಅಂದರೆ ಕಾಲು ಕೆರೆದು ಜಗಳಕ್ಕೆ ನಿಲ್ಲುವಂಥ ಕದನಕ್ಕೆ ಆಹ್ವಾನ ಮಾಡುವಂಥ ಕದನವೀರ ಪ್ರಶಸ್ತಿಗೆ ನೀವು ಅರ್ಹರು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. UT Khader ಅವರ ಬಗ್ಗೆ ಅವರು ಗಾಯಾಳುಗಳನ್ನು ಸಂತೈಸಲಿಕ್ಕೆ ಆಸ್ಪತ್ರೆಗೆ ಭೇಟಿ ನೀಡುವಂಥ ಸೌಜನ್ಯವನ್ನು ತೋರಿಸಲಿಲ್ಲ ಅಂತ ಹೇಳಿ ಬಹಳ ಕಳಕಳಿಯ ಮಾತುಗಳನ್ನು ಹೇಳಿದ್ದೀರಿ. ಈ ಮಾತುಗಳನ್ನು ಮತ್ತೆ ನೀವೊಮ್ಮೆ ಆತ್ಮಸಾಕ್ಷಿಯಾಗಿ ವಿವೇಚನೆಯಿಂದ ನೀವು ಯೋಚನೆ ಮಾಡಬೇಕು. ನಿಮ್ಮದೇ ಸರ್ಕಾರ ಇತ್ತು. ದಕ್ಷಿಣ Kannada ಜಿಲ್ಲೆಯಲ್ಲಿ ಸುರತ್ಕಲ್ನಲ್ಲಿ ಫಾಜಿಲ್ನ ಕೊಲೆ ಆಯಿತು, ಬಳ್ಳಾರಿಯಲ್ಲಿ ಮಸೂದನ ಕೊಲೆ ಆಯಿತು, ಮಂಗಳೂರಿನಲ್ಲಿ ಜಲೀಲ್ನ ಹತ್ಯೆ ಆಯಿತು. ಈ ಸಂದರ್ಭದಲ್ಲೆಲ್ಲ ನೀವು ಎಲ್ಲಿ ಹೋಗಿದ್ದೀರಿ? ಕನಿಷ್ಠ ಹತ್ಯೆಗೀಡಾದವರ ಮನೆಗೆ ಹೋಗಿ ಒಂದು ಸಾಂತ್ವನ ನೀಡುವಂಥ ಕೆಲಸವನ್ನು ನಿಮ್ಮಿಂದ ಮಾಡಲಿಕ್ಕೆ ಸಾಧ್ಯ ಆಗಲಿಲ್ಲ. ಪ್ರವೀಣ್ ನೆಟ್ಟಾರ್ನ ಮನೆಗೆ ಭೇಟಿ ನೀಡಿದ ಮುಖ್ಯಮಂತ್ರಿಗಳು ಅಲ್ಲೇ ಪಕ್ಕದಲ್ಲಿರುವ ಮಸೂದನ ಮನೆಗೆ ಅವನ ತಾಯಿಯನ್ನು ಸಂತೋಷಿಸುವ ಕೆಲಸ ಮಾಡಲಿಲ್ಲ. ಆಗ ನಿಮ್ಮ ಈ ಮಾನವೀಯತೆ ಎಲ್ಲಿ ಹೋಗಿತ್ತು ಎಂಬುದನ್ನು ನಾನು ಪ್ರಶ್ನೆ ಮಾಡ್ತಾ ಇದ್ದೇನೆ. ಇತ್ತೀಚೆಗೆ ಬಿಡಿ, ಬೆಳ್ತಂಗಡಿಯಲ್ಲಿ 3 ಜನ ಅಮಾಯಕರು ಚಿನ್ನದ ಮೋಹಕ್ಕೆ ಒಳಗಾಗಿ ತುಮಕೂರಿನಲ್ಲಿ ಸುಟ್ಟು ಹೋಗ್ತಾರೆ, ಕರಕಲಾಗ್ತಾರೆ. 3 ಜನ ನಿಮ್ಮ ಕ್ಷೇತ್ರಕ್ಕೆ ಸಂಬಂಧಪಟ್ಟವರು. ಆ ಮನೆ ಎದುರುಗಡೆಯಲ್ಲೇ ನಿಮ್ಮ ಕಾರು ಓಡಾಡ್ತಾ ಇರ್ತದೆ. ಒಂದೇ ಒಂದು ಸಲ ಈ 3 ಮನೆಗಳಿಗೆ ಭೇಟಿ ನೀಡಲಿಕ್ಕೆ ನಿಮ್ಮಿಂದ ಸಾಧ್ಯ ಆಗಲಿಲ್ಲ. ಯಾಕೆಂತ ಹೇಳಿದರೆ ಅವರು 3 ಜನ ಸಹ ಮುಸಲ್ಮಾನರಾಗಿದ್ದರು ಎಂಬ ಕಾರಣಕ್ಕಾಗಿ. ಹರೀಶ್ ಪೂಂಜರವರೇ, ನೀವು ಕೇವಲ ಕೆಲವು ಜನರ ಚಪ್ಪಾಳೆ ಗಿಟ್ಟಿಸಿಗೆ ಬೇಕಾಗಿ ಈ ರೀತಿಯ ಮಾತುಗಳನ್ನು ಆಡ್ತಾ ಹೋದರೆ ನಿಮ್ಮ ಸ್ಥಿತಿ ಎಲ್ಲಿಗೆ ಬಂದು ನಿಲ್ತದೆ ನೀವು ಯೋಚನೆ ಮಾಡಿ. ಇದೇ ರೀತಿ ಮಾತಾಡ್ತಾ ಇದ್ದ ಈಶ್ವರಪ್ಪ ಈಗ ಎಲ್ಲಿದ್ದಾರೆ? ಅನಂತಕುಮಾರ್ ಹೆಗಡೆ ಈಗ ಎಲ್ಲಿದ್ದಾರೆ? ಪ್ರತಾಪ್ ಸಿಂಹ ಈಗ ಎಲ್ಲಿದ್ದಾರೆ? ಜಿಲ್ಲೆಗೆ ಬೆಂಕಿ ಹಚ್ಚುವಂಥ ಮಾತುಗಳನ್ನು ಆಡಿದ ಹಿರಿಯ ನಾಯಕರೊಬ್ಬರು ದಕ್ಷಿಣ Kannada ಜಿಲ್ಲೆಯವರು ಈಗ ಎಲ್ಲಿದ್ದಾರೆ? ಅವರ ಅವಸ್ಥೆ ಏನಾಗಿದೆ? ಇದೇ ಅವಸ್ಥೆ ನಿಮಗೂ ಬರಲಿಕ್ಕಿದೆ ಎಂಬುದನ್ನು ನೀವು ಚಿಂತಿಸಬೇಕು ಈ ಬಾರಿ. ಹರೀಶ್ ಪೂಂಜರ ಈ ನಾಟಕ ಇನ್ನು ಭಯ ಬೇಡ. ಯಾಕೆಂದರೆ ಕಳೆದ ವಿಧಾನಸಭಾ ಚುನಾವಣೆಯ ಮೊದಲು ಬಹಳ ಒಂದು ದೊಡ್ಡ ನಾಟಕ ನಡೆಯಿತಿಲ್ಲಿ. ಏರ್ಪೋರ್ಟಿಂದ ಬರಬೇಕಾದ್ರೆ ನಿಮ್ಮನ್ನು ಯಾರೋ ಒಬ್ಬ ನಿಮ್ಮ ವಾಹನವನ್ನು ಓವರ್ಟೇಕ್ ಮಾಡಿ ನಿಮ್ಮನ್ನು ಕೊಲೆ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ದಾನೆ ಅಂತ ಹೇಳಿ ನೀವು ಕೇಸು ಕೊಟ್ರಿ. ಆವತ್ತಿನ ತಲವಾರು ಪ್ರಕರಣ ಏನಾಯಿತು ಅಂತ ಹೇಳಿ ಇವತ್ತು ನೀವು ಆಗ್ರಹ ಮಾಡಬೇಕು. ಅದರ ತನಿಖೆ ಆಗಿ ಎಲ್ಲಿವರೆಗೆ ಬಂದು ಮುಟ್ಟಿದೆ? ಇದೆಲ್ಲ ಬೋಗಸ್ ನಾಟಕ ಅಂತ ದಕ್ಷಿಣ Kannada ಜಿಲ್ಲೆಯ ಜನರಿಗೆ ಗೊತ್ತಿದೆ. ನಿಮ್ಮ ಮೇಲೆ ಬೆಳ್ತಂಗಡಿಯಲ್ಲಿ ಕೇಸು ದಾಖಲಾದಾಗ ಉತ್ತರ ಕುಮಾರನ ಪೌರುಷದಂತೆ ನೀವು ಮಾತಾಡಿದ್ದೀರಿ. ನಾನು ಬೇಲ್ ತಗೊಳ್ಳಿಕ್ಕೆ ಹೋಗುದಿಲ್ಲ, ನನ್ನನ್ನು ಸಾಧ್ಯ ಇದ್ದರೆ ಅರೆಸ್ಟ್ ಮಾಡಿದ್ದೇಳಿ ನೀವು ಪೊಲೀಸರಿಗೆ ಸವಾಲು ಹಾಕಿದಿರಿ. ಆದರೆ ನಿಮ್ಮ ಮನೆಗೆ ಪೊಲೀಸರು ನಿಮ್ಮನ್ನು ಅರೆಸ್ಟ್ ಮಾಡಲಿಕ್ಕೆ ನಿಮಗೆ ನೋಟಿಸ್ ಕೊಡಲಿಕ್ಕೆ ಬಂದಾಗ ಹೋಗಿ ಕಕ್ಕೂಸ್ನಲ್ಲಿ ಹೋಗಿ ಅಡಗಿ ಕುಳಿತದ್ದು ಜನರಿಗೆ ಗೊತ್ತಿದೆ. ಆಗ ಪಲಾಯನ ಮಾಡಿದ್ದೀರಿ. ಬೇಲ್ ತಗೊಳ್ಳೋದಿಲ್ಲ ಅಂತ ಹೇಳಿ ಮತ್ತೆ ಬೇಲ್ಗಾಗಿ ನಿರೀಕ್ಷಣಾ ಜಾಮೀನಿಗಾಗಿ ಅರ್ಜಿ ಹಾಕಿದ್ದನ್ನು ಸಹ ದಕ್ಷಿಣ Kannada ಜಿಲ್ಲೆಯ ಜನರಿಗೆ ಗೊತ್ತಿದೆ. ನಿಮ್ಮ ಮಾತುಗಳೆಲ್ಲ ಕೇವಲ ನಾಟಕೀಯತೆ ಎಂಬುದು ಸಹ ಗೊತ್ತಾಗಿದೆ.